ಆ ದೇವ್ರೆ, ನನ್ನ ಹೆಸರು ಸಾವಿತ್ರಿ ಅಂತ. ನನ್ ಗಂಡ ಯಾವಾಗ್ಲೂ ಸುಖವಾಗಿರ್ಲಿ ಅಂತ ತುಳಸಿ ಪೂಜೆ ಮಾಡ್ಕೊಂಬಂದೆ. ಹಾಗೆ ನನ್ನ ಸೌಭಾಗ್ಯ ಚೆನ್ನಾಗಿರ್ಲಿ ಅಂತ ಆಶೀರ್ವಾದ ಮಾಡು ನೀನು. ಅಯ್ಯಯ್ಯೋ, ಅವರು ಎದ್ಬಿಟ್ರು ಅನ್ಸುತ್ತೆ, ಗೊತ್ತೇ ಆಗ್ಲಿಲ್ಲ. ಬರ್ತೀನಿ ದೇವ್ರೆ. ರೀ ರೀ ರೀ, ಎದ್ದೋಳೋ ನನ್ ಮಗ್ನೆ.
ಮುಂದೆ ನಿದ್ದೆ ಮಾಡಕ್ಕೂ ಬಿಡಲ್ಲ ಇಲ್ಲಿ.
ಗಂಟೆ 9 ಇನ್ನೂ ಬಿದ್ಕೊಂಡೇ ಇದೀರ, ನಾಚಿಕೆ ಆಗಲ್ವಾ ನಿಂಗೆ?
ಅಯ್ಯೋ, ಸ್ಟಾರ್ಟ್ ಆಯ್ತಪ್ಪ ನನ್ ಕೆಲ್ಸ.
ಬೆಳಗ್ಗೆ ಎದ್ದು ತುಳಸಿ ಪೂಜೆ ಮಾಡ್ಕೊಂಡ್ ದೇವ್ರ ಪೂಜೆ ಮಾಡ್ಕೊಂಡ್ ಬಂದ್ರೆ ನೀನೇನೋ ಬಿದ್ಕೊಂಡೇ ಇದೆಯಾ? ಹೋಗ, ಒಂದ್ ಲೋಟ ಕಾಫಿ ಮಾಡ್ಕೊಂಡ್ ಹೋಗು.
ಅಯ್ಯೋ, ಕಾಪಿ ಮಾಡ್ಕೊಬರ್ಬೇಕು.
ನಾನ್ ಪೂಜೆ ಮಾಡೋದ್ ನೋಡಿ ಆ ತರ ಸಾವಿತ್ರಿ ಅನ್ಕೊಂಡ್ರ? ಅದೆಲ್ಲ ಪುರಾಣ. ನನ್ ಎದುರಾಕೊಂಡ್ರೆ ತೆಗಿತೀನಿ ನನ್ ಗಂಡನ್ ಪ್ರಾಣ.
ಯಾಕಂದ್ರೆ ನನ್ನ ಸಾವಿತ್ರಿ ಅಲ್ಲ, ಸೈನೆಕ್ ಸಾವಿತ್ರಿ.
ಬೇಗ ಕಾಫಿ ತಗೊಳ್ಳೆ. ಅಲ್ಲ ಅಲ್ಲ, ಕಾಫಿ ತಗೊಳ್ಳಿ ಅಂದ್ರೆ ಕಾಫಿ ತಗೊಳ್ರಿ.
ಏನು ಕಾಫಿನಾ? ನಂಗ್ ಬೇಡ.
ನೀವೇ ತಾನೇ ಹೇಳಿದ್ದು ಕಾಫಿ ತಗೋಬಾ ಅಂತ.
ಅಂದ್ರೆ ನಾನ್ ಡೈಲಿ ಕಾಫಿ ಕುಡಿಬೇಕಂತ ನೀವೇ ಫಿಕ್ಸ್ ಆಗಿದ್ದೀರಾ?
ಅಮ್ಮ, ನೀವೇ ತಾನೇ ಹೇಳಿದ್ದು ಕಾಫಿ ತಗೋಬಾ ಅಂತ. ಕಾಫಿ ಏನ್ ಮಾಡ್ಲಿ?
ನನ್ ತಲೆ ಮೇಲೆ ಉರಿ. ಅಯ್ಯಯ್ಯೋ ಅಯ್ಯಯ್ಯೋ, ಉಯ್ನಲ್ಲಪ್ಪ ಕಾಫಿ ನನ್ ತಲೆ ಮೇಲೆ. ಅಯ್ಯೋ ನನ್ ಮಗ್ನೆ,
ಅಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ
ಎದ್ದೇಳು ನನ್ ಮಗ್ನೆ, ಎದ್ದೇಳು.
ಅಯ್ಯಯ್ಯೋ ಅಯ್ಯಯ್ಯೋ.
ಹೋಗಿ ಹೋಗಿ ಇಂತ ದಂಡ್ಪಿಂಡ ಕಟ್ಟಲ್ಲ ಅಪ್ಪ, ಅವ್ರಿಗೋಗಿ ಉಗ್ಗಿಬೇಕು.
ಓ ಅಪ್ಪ ಅಮ್ಮ, ಸೈಟು ಮನೆ ಸಿಗುತ್ತಂತ ಈ ಮಾರಿ ಕಟ್ಕೊಬಿಟ್ನಲ್ಲಪ್ಪ. ಅಯ್ಯೋ ಅಯ್ಯೋ, ಎಂತ ಗ್ರಾಚಾರ ಬಂತಲ್ಲಪ್ಪ ನನ್ಗೆ.
ಲೇ ಗಂಡ ಅನ್ಸ್ಕೊಂಡಿರೋ ದಂಡ್ಪಿಂಡ, ನಾನ್ ಬ್ಯೂಟಿ ಪಾರ್ಲರ್ಗೆ ಹೋಗ್ತಿದೀನಿ. ನಾನ್ ಬ್ಯೂಟಿ ಪಾರ್ಲರ್ಗೆ ಹೋಗಿ ಬರೋಷ್ಗೆ ಮನೆಯೆಲ್ಲ ಕ್ಲೀನ್ ಆಗಿರ್ಬೇಕು.
ಇದು ಯಾರು ಬರೆದ ಕಥೆಯೋ, ನನಗಾಗಿ ಬಂದ ವ್ಯಥೆಯೋ, ವಿಧಿಯೇನು ಬರೆಯಲಾರೆ. ಇದು ಯಾರು ಬರೆದ ಕಥೆಯೋ. ಅಯ್ಯೋ ಏ ಅಪ್ಪ.
ಹಲೋ, ಎಕ್ಸ್ಕ್ಯೂಸ್ ಮೀ, ಈ ಮನೇಲಿ ಯಾರು ದೊಡ್ಡವರಿಲ್ಲ?
ನಾನ್ ನಿನ್ ಕಣ್ಣಿಗ್ ದೊಡ್ಡ ಮನುಷ್ಯ ತರ ಕಾಣಿಸ್ತಿಲ್ವಾ?
ಅಲ್ಲ, ಕೆಳಗಡೆ ನೆಲ ಒರೆಸ್ತಾ ಇದ್ರಲ್ಲ, ಎಲ್ಲ ಕೆಲ್ಸದವ್ರು ಅಂತ ಅನ್ಕಂಡೆ. ಸರ್, ನಾವು ಸೇಲ್ಸ್ ಮ್ಯಾನು. ನಾವು ಒಂದು ಕಂಪ್ನಿಯಲ್ಲಿ ಒಂದು ಸೋಪ್ ತಯಾರಾಗಿದೆ. ಅದು ಸೋಪ್ ಹೆಸರು ಬಂದು ಚಂಪಾ ಅಂತ. ಡೆಮೋ ನೋಡ್ತೀರಾ?
ಅಯ್ಯೋ ಕಿತ್ತೋದ್ ನನ್ ಮಗನೇ, ಇಲ್ಲೇ ನಂದ್ ಅರ್ಧೂರ್ ಬಾಲ ಐತೆ, ಚಂಪಾ ಅಂತ ಸೋಪ್ ಇಟ್ಕೊಂಡ್ ಬಂದಿದ್ಯಾ? ನನ್ ಹೆಂಡ್ತಿ ಕೆರದಲ್ಲಿ ಹೊಡಿತಲ್ ನೋಡಿದ್ರೆ ಇಬ್ಬರ್ನು. ಹೋಗ ಆಚೆ, ಆಚೆ ಹೋಗು, ಹೋಗ ಆಚೆ.
ಅಯ್ಯೋ, ಮೆಂಟ್ಲು ನನ್ ಮಗನ್ ಸವಾಸ ಆಯ್ತು. ಹೋಯ್ತೀನಿ.
ನಂದ್ ಅರ್ಧ ಊರ್ಲು ಬಾಗ್ಲ ಅಂತ ನಾನು ಕಷ್ಟ ಪಡ್ತಿದ್ನಿ.
ಹಾಯ್, ಹಲೋ, ನಮಸ್ಕಾರ. ನಾನು ಸಿನಿಮಾ ಮತ್ತೆ ಧಾರಾವಾಹಿ ಕಲಾವಿದ ಅರವಿಂದ್ ಮಾತಾಡ್ತಾ ಇದ್ದೀನಿ. 220ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟನೆ ಮಾಡಿದ್ದೀನಿ. ಹಲವಾರು ಸೀರಿಯಲ್ಗಳಲ್ಲಿ ನಾನು ಪ್ರೊಡಕ್ಷನ್ ಮ್ಯಾನೇಜರ್ ಆಗಿ ಕೆಲಸ ಮಾಡಿದ್ದೀನಿ. ಬ್ರಹ್ಮಗಂಟು, ಏಟು ಎದುರೇಟು, ದೇವಯಾನಿ, ಗೌರಿಪುರದ ಗಯ್ಯಾಳಿಗಳು, ಹಿಟ್ಲರ್ ಕಲ್ಯಾಣ, ಮನಸ್ಸಲ್ಲೇನೆ, ಮಾಯಾಮೃಗ, ಮತ್ತೆ ಹಿಟ್ಲರ್ ಕಲ್ಯಾಣ, ರಾಮಾಚಾರಿ, ಇನ್ನು ಹಲವಾರು ಸೀರಿಯಲ್ಗಳನ್ನ ಪ್ರೊಡಕ್ಷನ್ ಮ್ಯಾನೇಜರ್ ಕೆಲಸ ಮಾಡಿದ್ದೀನಿ. ತುಂಬಾ ಜನಕ್ಕೆ ಸೀರಿಯಲ್ ಅಲ್ಲಿ ಆಕ್ಟಿಂಗ್ ಮಾಡಬೇಕು, ಸಿನಿಮಾದಲ್ಲಿ ನಟನೆ ಮಾಡಬೇಕು, ಶಾರ್ಟ್ ಮೂವಿನಲ್ಲಿ ಆಕ್ಟಿಂಗ್ ಮಾಡಬೇಕು ಅನ್ನೋ ಆಸಕ್ತಿ ಇರುತ್ತೆ. ಬಟ್ ಎಲ್ಲಿ ಹೋಗ್ಬೇಕು, ಯಾಕೆ ಮೀಟ್ ಮಾಡೋದು ಅಂತ ಕೆಲವ್ರಿಗೆಲ್ಲ ಗೊತ್ತಿರಲ್ಲ. ಕೆಲವ್ರು ಗೊತ್ತಿದೆ, ಕೆಲವ್ರು ಗೊತ್ತಿರಲ್ಲ. ಅದೇ ಉದ್ದೇಶಕ್ಕೆ ನಾವೇನ್ ಮಾಡಿದ್ವಿ, ಅತಿ ಅತಿ ಕಡಿಮೆ ಬೆಲೆಯಲ್ಲಿ ಆಕ್ಟಿಂಗ್ ಬಂದಿಲ್ಲ ಅಂದ್ರೆ ನಾವೇ ಆಕ್ಟಿಂಗ್ ಎಲ್ಲ ಕಲ್ಸಿ ಸಿನಿಮಾ ಮತ್ತೆ ಧಾರಾವಾಹಿಗೆ ನಾವೇ ಪರಿಚಯ ಮಾಡ್ಕೊಡ್ತೀವಿ. ಪರಿಚಯದಿಂದ ಸ್ನೇಹ ಆಗುತ್ತೆ, ಸ್ನೇಹದಿಂದ ಒಳ್ಳೆ ಒಳ್ಳೆ ಪಾತ್ರಗಳು ಸಿಗುತ್ತೆ. ಬೆಂಗಳೂರಿಂದ ಹೊರಗಡೆ ಬರ್ತಾ ಇದ್ದೀರಾ, ಇರೋದಕ್ಕೆ PG ವ್ಯವಸ್ಥೆ ಮಾಡ್ಕೊಡ್ತೀವಿ. PG ಆರಾಮಾಗಿ PG ಇರ್ಬೋದು. ಮತ್ತೆ ಕರ್ನಾಟಕದಲ್ಲಿ ಅರೌಂಡ್ 30ರಿಂದ 40 ಧಾರಾವಾಹಿ ನಡೀತಾ ಇದೆ, 15ರಿಂದ 20 ಸಿನಿಮಾಗಳು ನಡೀತಾ ಇದೆ. ಪರಿಚಯ ನಾನ್ ಮಾಡ್ಕೊಡ್ತೀನಿ, ಪ್ರಯತ್ನ ನೀವು ಪಟ್ರೆ ಖಂಡಿತ it will be going up. ಹೆಚ್ಚಿನ ಡೀಟೇಲ್ಸ್ ಅನ್ನ ನಿಮ್ಗೆ ಬೇಕಾದ್ರೆ ಈ ಕೆಳಗಡೆ ಬರ್ತಾ ಇದೆ ಈ ನಂಬರ್ 9945070538, 9945070539 ಫೋನ್ ಮಾಡಿ. ನಿಮ್ಗೆ ಪಾಸಿಟಿವ್ ನೆಗೆಟಿವ್ ಏನೇ ಪ್ರಶ್ನೆಗಳಿದ್ರು ಡೈರೆಕ್ಟ್ ಆಗಿ ಕಾಲ್ ಮಾಡಿ ಕೇಳ್ಬಿಟ್ಟು ಬನ್ನಿ. ಹಾಗೆ ನೋಡಿ, ಈ ವಿಡಿಯೋನ ಸುಮ್ಮನೆ ಇರಬೇಡಿ. ದಯವಿಟ್ಟು ನಿಮ್ಮ ಸ್ನೇಹಿತರಿಗೂ ಯಾರು ಆಸಕ್ತಿ ಇರ್ತಾರೆ ಅವ್ರಿಗೆಲ್ಲ ಅನುಕೂಲ ಆಗ್ಲಿ, ದಯವಿಟ್ಟು ಇದನ್ನ ಶೇರ್ ಮಾಡಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಆಲ್ the best, ಎಲ್ಲರಿಗೂ ಒಳ್ಳೇದಾಗ್ಲಿ. Thank you.